ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಸುಮಾರು ಒಂದು ತಿಂಗಳಿಂದನೂ ಕೂಡ ಪತ್ರ ವ್ಯವಹಾರಗಳನ್ನ ಮಾಡಿ ಯಾವುದೇ ಪತ್ರ ವ್ಯವಹಾರಗಳಿಗೆ ಜಿಲ್ಲಾಧಿಕಾರಿಗಳ ಆಡಳಿತ ಸ್ಪಂದನೆ ನೀಡದ ಕಾರಣ ಸಾಂಕೇತಿಕವಾಗಿ ಇಪ್ಪತ್ತೆರಡನೇ ತಾರೀಕು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಮನವಿಯನ್ನು ಕೂಡ ಅರ್ಪಿಸಿದ್ವಿ. ಆದರೆ ಸಾಂಕೇತಿಕ ಪ್ರತಿಭಟನೆಗೂ ಕೂಡ ಜಗ್ಗದಂಥ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅವತ್ತು ಈಗ ಅರ್ಧ ಗಂಟೆಯಲ್ಲಿ ನಾನು ಆದೇಶವನ್ನು ಮಾಡಿ ನಿಮಗೆ ಪತ್ರವನ್ನು ತಲುಪಿಸ್ತೀನಿ, ಇಲ್ಲೇ ಇರಿ ಅಂತ ಹೇಳಿದ್ರು. ನಾವು ಹತ್ತು ಗಂಟೆವರೆಗೂ ಕಾಯ್ದ್ವಿ, ಯಾವುದೇ ಪತ್ರಗಳು ಬರೆದಿಲ್ಲ. ಆದರೆ ಪೊಲೀಸ್ನವರು ಒತ್ತಡದ ಮೇರೆಗೆ ಇಲ್ಲಿ ಮಲಗಲಿಕ್ಕೆ ಮತ್ತು ಇನ್ನು ಯಾವುದೇ ರೀತಿಯಾದಂಥ ಈಗ ಸರಿ ಹೊತ್ತಿನಲ್ಲಿ ಯಾವುದೇ ರೀತಿಯಾದಂಥ ಇದನ್ನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ನೀವು ದಯವಿಟ್ಟು ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ ಮುಕ್ತಾಯ ಮಾಡಿ ಅಂತ ಕೇಳ್ಕೊಂಡಂಥ ಕಾರಣಕ್ಕಾಗಿ ನಾವು ಅವತ್ತು ಪ್ರತಿಭಟನೆ ಮುಕ್ತಾಯಗೊಳಿಸಿ ಸೋಮವಾರ ದಿನ ನಾವು ಮತ್ತೆ ಪ್ರತಿಭಟನೆಯನ್ನು ಆರಂಭಿಸ್ತೀವಿ ಅಂತ ಹೇಳಿದ್ವಿ. ಆದರೆ ಸೋಮವಾರ ಶುಕ್ರವಾರ ನಮಗೆ ಪ್ರಿನ್ಸಿಪಲ್ ಸೆಕ್ರೆಟರಿ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಕರೆ ಬಂದ ಕಾರಣದ ಅಲ್ಲಿ ಹೋಗಿ ನಾವು ಅಲ್ಲಿ ಕೂಡ ಮನವಿಗಳನ್ನ ಕೊಟ್ಟು ಬಂದೆವು. ಅದಾದ ನಂತರದಲ್ಲಿ ನಾವು ಮತ್ತೆ ಮಂಗಳವಾರ ದಿನ ಪ್ರತಿಭಟನೆಯನ್ನು ಆರಂಭ ಮಾಡಿದ್ವಿ. ಕೇಂದ್ರದ ಜಿಲ್ಲಾ ಸರ್ ರಾಜ್ಯ ಮಟ್ಟದ ಆಡಳಿತ ಕಚೇರಿಗಳು ಇವರಿಗೆ ವರ್ಗಾವಣೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಒತ್ತಾಯವನ್ನು ಮಾಡಿ ಅವರ ಆದೇಶವನ್ನು ಕೊಟ್ಟರೂ ಕೂಡ ಜಿಲ್ಲಾಡಳಿತ ಮಾಡಲಿಕ್ಕೆ ತಯಾರಿರಲಿಲ್ಲ. ಆದರೆ ನಾವು ಅನಿವಾರ್ಯವಾಗಿ ಉಪವಾಸ ಸತ್ಯಾಗ್ರಹವನ್ನು ಆರಂಭ ಮಾಡಲೇಬೇಕಾಗಿ ಬಂತು. ಅದಾದ ನಂತರದಲ್ಲಿ ಮೂರು ದಿನಗಳ ನಂತರದಲ್ಲಿ ಎರಡು ದಿನಗಳ ನಿನ್ನೆ ಒಂದು ಆದೇಶವನ್ನು ಮಾಡಿದ್ದಾರೆ. ರಾತ್ರಿ ಆದೇಶವನ್ನು ಮಾಡಿದ್ದಾರೆ. ರಾತ್ರಿ ಆದೇಶವನ್ನು ಮಾಡಿ ಹೇರಂಬ ಅವ್ರನ್ನ ಗುಬ್ಬಿ ತಾಲೂಕಿಗೆ ವರ್ಗಾವಣೆ ಮಾಡಿದ್ದಾರೆ. ಇನ್ನೂ ಒಂದಷ್ಟು ಜನ ಇದ್ದಾರೆ. ಆದರೆ ನಮ್ಮ ಪ್ರಪ್ರಥಮವಾದ ಬೇಡಿಕೆ ಇವತ್ತಿಗೆ ಈಡೇರಿದೆ. ಆ ಕಾರಣಕ್ಕೋಸ್ಕರ ನಾವು ನಮ್ಮ ಉಪವಾಸವನ್ನು ಇವತ್ತಿಗೆ ಅಂತ್ಯಗೊಳಿಸಿ ನಾವು ನಾವು ಈ ಪ್ರತಿಭಟನೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಆದರೂ ಕೂಡ ಈ ಒತ್ತಾಯಕ್ಕೆ ಮಣಿದು ಜಿಲ್ಲಾಧಿ ಜಿಲ್ಲಾ ಆಡಳಿತ ಈ ಆದೇಶವನ್ನು ಹೊರಡಿಸಿದ್ದಕ್ಕೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇನ್ನು ಮುಂದೆ ಯಾವತ್ತೇ ಕಾರಣಕ್ಕೂ ನಾವು ಮತ್ತೆ ಇದನ್ನು ನಿರಂತರವಾಗಿ ಜಿಲ್ಲಾಡಳಿತವನ್ನು ನಾವು ಫಾಲೋ ಮಾಡ್ತಾ ಇರ್ತೀವಿ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಯಾರೇ ಆಗಲಿ ವರ್ಗಾವಣೆ ಗೈಡ್ಲೈನ್ ಏನಿದೆ ಆ ಗೈಡ್ಲೈನ್ಗೆ ಮೀರಿದ್ರೆ ಯಾರನ್ನೂ ಕೂಡ ನಾವು ಇರೋದಕ್ಕೆ ಬಿಡೋದಿಲ್ಲ. ಜಿಲ್ಲಾ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು ತಮ್ಮ ಆಡಳಿತ ವ್ಯಾಪ್ತಿಯನ್ನು, I A S ಆಡಳಿತ ವ್ಯಾಪ್ತಿಯನ್ನು ಯಾವುದೋ ಒಬ್ಬ ಪಿ ಎಗೆ ಅಡವಿಟ್ಟಿದ್ರಲ್ಲ, ಅಡವಿಟ್ಟಿದ್ನ ಬಿಡಿಸಿದ್ದಕ್ಕೆ ನಮ್ಗೆ ಖುಷಿ ಇದೆ. ಈ ಜಿಲ್ಲೆಯ ಜನತಾ ಜನತೆಗೆ ಈ I A S ಅಧಿಕಾರವನ್ನು ಹಸ್ತಾಂತರ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ನಾವು ಆ ಜಿಲ್ಲಾಧಿಕಾರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಏನು ನಮ್ಮ ವೇದಿಕೆಯಿಂದ ಕಲಬುರಗಿಯಿಂದ ಬಂದಿದ್ದರು ನಿನ್ನೆ, ಮ ಜೇವರ್ಗಿಯಿಂದ ಬಂದಿದ್ದರು, ಹಾವೇರಿಯಿಂದ ಬಂದಿದ್ದಾರೆ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಹೀಗೆ ರಾಮನಗರ ಎಲ್ಲ ಕಡೆಯಿಂದ ಬಂದು ಒಂದೊಂದು ದಿನ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಈ ಯಶಸ್ವಿ ಅವರೆಲ್ರಿಗೂ ಸೇರಬೇಕಾಗಿರುವಂಥದ್ದು. ಮತ್ತು ಸಣ್ಣ ಪುಟ್ಟ ಮಾಧ್ಯಮಗಳು ಈ ಯಶಸ್ವಿಗೆ ಕಾರಣಕರ್ತರಾದಂಥ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮಗೆ ಈ ರೀ ಈ ಇದಕ್ಕೆ ಭದ್ರತೆಯನ್ನು ಒದಗಿಸಿದಂಥ ಟೌನು ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ ಮತ್ತು ನಮ್ಮ ಆರೋಗ್ಯ ಸುಧಾರಣೆಗೋಸ್ಕರ ಭಾಳ ಕಷ್ಟಪಟ್ಟಂಥ ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿಗೆ ಮತ್ತು ಎಲ್ರಿಗೂ ಕೂಡ ಈ ನಿಟ್ಟಿನಲ್ಲಿ ಜಯ ಗಳಿಸೋದಕ್ಕೆ ಕಾರಣರಾದಂಥ ಎಲ್ರಿಗೂ ಕೂಡ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಅವರ ಅವರ ಇವರ.